ಮೊದಲನೆಯ ಪ್ರಶ್ನೆ, ದಿನದಲ್ಲಿ 3 ಬಾರಿ ಬಣ್ಣವನ್ನು ಬದಲಾಯಿಸುವ ಶಿವನ ಲಿಂಗ ಯಾವ ರಾಜ್ಯದಲ್ಲಿದೆ? A Kerala, B Rajasthan, C Gujarat, D Tamil Nadu. ಉತ್ತರ ಬಿ ರಾಜಸ್ಥಾನ್. ಎರಡನೆಯ ಪ್ರಶ್ನೆ, ಹನುಮಂತ ಯಾವ ರಾಷ್ಟ್ರದಿಂದ ಸಂಜೀವಿನಿ ಪರ್ವತವನ್ನು ತಂದನು? A Madhya Pradesh, B Gujarat, C Tamil Nadu, D Uttarakhand. ಉತ್ತರ ಡಿ ಉತ್ತರಾಖಂಡ. ಮೂರನೆಯ ಪ್ರಶ್ನೆ, ಅನ್ನ ಬಹುಬೇಗ ಜೀರ್ಣವಾಗಲು ಉಪಯೋಗ ಪಡುವುದು ಯಾವುದು? ಎ ಮೊಸರು, ಬಿ ಖರ್ಜೂರ, ಸಿ ಬೆಲ್ಲ, ಡಿ ನಿಂಬೆಕಾಯಿ. ಉತ್ತರ ಎ ಮೊಸರು. ನಾಲ್ಕನೆಯ ಪ್ರಶ್ನೆ, ಟೊಮಾಟೊ ಹೆಚ್ಚಾಗಿ ಆಹಾರದಲ್ಲಿ ಉಪಯೋಗಿಸುವುದರಿಂದ ಯಾವ ವ್ಯಾಧಿ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಕ್ಯಾನ್ಸರ್, ಸಿ ಕೀಲು ನೋವು, ಡಿ ಪಕ್ಷವಾತ. ಉತ್ತರ ಬಿ ಕ್ಯಾನ್ಸರ್. ಐದನೆಯ ಪ್ರಶ್ನೆ, ರಕ್ತ ಹೆಪ್ಪುಕಟ್ಟಲು ಮತ್ತು ಖಂಡಗಳು ಸಂಕುಚಿತಗೊಳ್ಳಲು ಯಾವ ಲೋಹದ ಅಗತ್ಯವಿದೆ? ಎ ಕಬ್ಬಿಣ, B calcium, C sodium, D ತಾಮ್ರ. ಉತ್ತರ ಬಿ ಕ್ಯಾಲ್ಸಿಯಂ. ಆರನೆಯ ಪ್ರಶ್ನೆ, ಸ್ನಾನ ಮಾಡುವಾಗ ಮೂತ್ರ ವಿಸರ್ಜನೆ ಮಾಡುವುದು ಯಾವ ಕಾಯಿಲೆಯ ಲಕ್ಷಣ? ಎ ಶುಗರ್ ಕಾಯಿಲೆ, ಬಿ BP, C ಲೈಂಗಿಕ ಸಮಸ್ಯೆ, ಡಿ ಮೂತ್ರನಾಳದ ಸೋಂಕು. ಉತ್ತರ ಡಿ ಮೂತ್ರನಾಳದ ಸೋಂಕು. ಏಳನೆಯ ಪ್ರಶ್ನೆ, ಒಂದು ದಿನದಲ್ಲಿ ಸುಮಾರಾಗಿ ಎಷ್ಟು ಸೆಕೆಂಡ್ಗಳು ಇರುತ್ತವೆ? ಎ 86,400, ಬಿ 85,500, ಸಿ 90,400, ಡಿ 86,000. ಉತ್ತರ ಎ 86,400. ಎಂಟನೆಯ ಪ್ರಶ್ನೆ, ನಾಯಿ ಕಚ್ಚಿದರೆ ಬರುವ ವ್ಯಾಧಿ ಯಾವುದು? A asthma, B rabies, C ಮಧುಮೇಹ, ಡಿ ಉಬ್ಬಸ. ಉತ್ತರ ಬಿ ರಾಬಿಸ್. ಒಂಬತ್ತನೆಯ ಪ್ರಶ್ನೆ, ಐಸ್ ಕ್ರೀಮ್ ಹೆಚ್ಚು ತಿನ್ನುವವರಲ್ಲಿ ಬಹುಬೇಗ ಬರುವಂಥ ವ್ಯಾಧಿ ಯಾವುದು? ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಕಿಡ್ನಿಯಲ್ಲಿ ಸ್ಟೋನ್, ಡಿ ಪಕ್ಷವಾತ.
ಉತ್ತರ ಬಿ ಹೃದಯಾಘಾತ. 10ನೆಯ ಪ್ರಶ್ನೆ, ಶರೀರದ ಉದ್ದಕ್ಕೆ ಸಮನಾಗಿರುವಂಥ ಉದ್ದವನ್ನು ನಾಲಿಗೆ ಇರುವ ಜೀವಿ ಯಾವುದು? ಎ ಆಮೆ, ಬಿ ಊಸರವಳ್ಳಿ, ಸಿ ಜಿರಾಫೆ, ಡಿ ನಾಗರಹಾವು. ಉತ್ತರ ಬಿ ಊಸರವಳ್ಳಿ. 11ನೆಯ ಪ್ರಶ್ನೆ, ಗ್ಯಾಸ್ ಟ್ರಬಲ್ ಅನ್ನು ಕಡಿಮೆ ಮಾಡುವಲ್ಲಿ ಉಪಯೋಗಿಸುವ ಪದಾರ್ಥ? ಎ ಮೆಂತೆ, ಬಿ ಸಾಸಿವೆ, ಸಿ ದಾಲ್ಚಿನ್ನಿ ಚಕ್ಕಿ, ಡಿ ಜೇನುತುಪ್ಪ. ಉತ್ತರ ಎ ಮೆಂತೆ. 12ನೇ ಪ್ರಶ್ನೆ, ಸುಗಂಧ ದ್ರವಗಳ ಮಹಾರಾಜನೆಂದು ಯಾವುದನ್ನು ಕರೆಯುತ್ತೇವೆ? ಎ ಕುಂಕುಮ ಹೂ, ಬಿ ದಾಲ್ಚಿನ್ನಿ, ಸಿ ಯಾಲಕ್ಕಿ, ಡಿ ಮೆಣಸು. ಉತ್ತರ ಡಿ ಮೆಣಸು. 13ನೇ ಪ್ರಶ್ನೆ, ಪ್ರಧಾನಿ ನರೇಂದ್ರ ಮೋದಿ ಅವರ ವಯಸ್ಸು ಎಷ್ಟು? ಎ 73 ವರ್ಷ, ಬಿ 71 ವರ್ಷ, ಸಿ 62 ವರ್ಷ, ಡಿ 81 ವರ್ಷ. ಉತ್ತರ ಎ 73 ವರ್ಷ. 14ನೇ ಪ್ರಶ್ನೆ, ರಾತ್ರಿ ಮಲಗುವುದಕ್ಕಿಂತ ಮೊದಲು ಎಷ್ಟು ಗಂಟೆಗಳ ಮುಂಚೆ ಊಟ ಮಾಡಬೇಕು? ಎ 2 ಗಂಟೆ, ಬಿ 30 ನಿಮಿಷ, ಸಿ 1 ಗಂಟೆ, ಡಿ 90 ನಿಮಿಷ. ಉತ್ತರ ಎ 2 ಗಂಟೆ. ಆರೋಗ್ಯ ಚೆನ್ನಾಗಿರಬೇಕಾದರೆ ರಾತ್ರಿ ಮಲಗುವುದಕ್ಕಿಂತ ಮೊದಲು 2 ಗಂಟೆಗಳ ಮುಂಚೆ ಭೋಜನವನ್ನು ಮಾಡಬೇಕು. 15ನೇ ಪ್ರಶ್ನೆ, ಬಿಯರ್ ಅಥವಾ ಬೀರ್ ಕುಡಿಯುವುದರಿಂದ ಯಾವ ವಿಟಮಿನ್ ಹೆಚ್ಚು ಉತ್ಪತ್ತಿಯಾಗುತ್ತದೆ? A B vitamin, B C vitamin, C D vitamin, D E vitamin. ಉತ್ತರ ಎ ಬಿ ವಿಟಮಿನ್. 16ನೇ ಪ್ರಶ್ನೆ, ಯಾವ ತರಕಾರಿಯಿಂದ ಉದುರಿ ಹೋದ ಕೂದಲು ಮತ್ತೆ ಕಪ್ಪಾಗಿ, ದಟ್ಟವಾಗಿ, ದಪ್ಪವಾಗಿ ಬೆಳೆಯುತ್ತವೆ? ಎ ದಾಸವಾಳ ದಳಗಳಿಂದ, ಬಿ ಅಲೋವೆರಾ, ಸಿ ನೆಲ್ಲಿಕಾಯಿ, ಡಿ ಈರುಳ್ಳಿ. ಉತ್ತರ ಡಿ ಈರುಳ್ಳಿ. ಈರುಳ್ಳಿಯಲ್ಲಿರುವ ಪೋಷಕಾಂಶಗಳಿಂದ ಉದುರಿದ ತಲೆಯ ಕೂದಲು ಮತ್ತೆ ಕಪ್ಪಾಗಿ, ದಪ್ಪವಾಗಿ ಬೆಳೆಯಲು ಸಹಾಯಕವಾಗುತ್ತದೆ. 17ನೇ ಪ್ರಶ್ನೆ, ಹೃದಯವನ್ನು ತಲೆಯಲ್ಲಿ ಹೊಂದಿರುವ ಪ್ರಾಣಿ ಯಾವುದು? ಎ ಮೊಸಳೆ, ಬಿ ಸೀಗಡಿ, ಸಿ ಕಪ್ಪೆ, ಡಿ ಮೀನು. ಉತ್ತರ ಬಿ ಸೀಗಡಿ. 18ನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಧಿಕವಾಗಿ ಸಿಡಿಲು ಬೀಳುವ ಪ್ರದೇಶ ಯಾವುದು? A Sri Lanka, B Indonesia, C Australia, D Venezuela.
ಉತ್ತರ ಡಿ ವೆನಿಜುಲಾ. 19ನೆಯ ಪ್ರಶ್ನೆ, ಬೇಸಿಗೆಯಲ್ಲಿ ಏನು ತಿನ್ನುವುದರಿಂದ ದೇಹದಲ್ಲಿ ಉಷ್ಣತೆ ಹೆಚ್ಚಾಗುತ್ತದೆ? ಎ ಕಪ್ಪು ಮೆಣಸು, ಬಿ ಬೆಳ್ಳುಳ್ಳಿ, ಸಿ ಶುಂಠಿ, ಡಿ ಮೇಲಿನವೆಲ್ಲ. ಉತ್ತರ ಡಿ ಮೇಲಿನ ಎಲ್ಲ. 20ನೆಯ ಪ್ರಶ್ನೆ, ಕಾಮಾಲೆ ರೋಗ ಯಾವ ಅಂಗದ ವೈಫಲ್ಯದಿಂದ ಬರುತ್ತದೆ? A liver, B kidney, C ಮೂತ್ರಪಿಂಡ, ಡಿ ಶ್ವಾಸಕೋಶ. ಉತ್ತರ ಎ ಲಿವರ್. ಕಾಮಾಲೆ ರೋಗ ಲಿವರ್ ವೈಫಲ್ಯದಿಂದ ಬರುತ್ತದೆ.